ಪಾದ ನ್ಯೂನ ಶತಾಬ್ದ ಪರ್ಯಂತೋದಿ ಉಗ್ರತಪಾಭಯದಿ ಲವಣೋದಧಿಯೊಳಗೆ ಕಲ್ಪದ ಶತಪವಿದ್ದ ನಂತರದಿ ಸಾಧಿಸಿದ ಮಹಾದೇವ ಪದವಾರೈದು ನವಕಲ್ಪಾವಸಾನಕ್ಕೆ ಐದು ಅನುಶೇಷನ ಪದವ ಪಾರ್ವತಿ ಸಹಿತವಾಗಿ.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನಾ ಸಂಧಿ ಪದ್ಯ 42. ಪಾದ ನ್ಯೂನ ಶತಾಬ್ದ ಪರ್ಯಂತೋದಿ ಉಗ್ರ ತಪಾಹ್ವಯದಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಮಹಾರುದ್ರ ದೇವರ ಸಾಧನದ ವಿವರಗಳನ್ನು ತಿಳಿಸ್ತಾರೆ. ಏಕಾದಶ ರುದ್ರಗಣದ ಪೈಕಿ ಪಾರ್ವತಿ ಪತಿ ಶಂಕರನು ರುದ್ರಪದ ಯೋಗ್ಯನು. ಅಂತಹ ರುದ್ರದೇವರಿಗೆ 80 ಬ್ರಹ್ಮಕಲ್ಪಗಳ ಸಾಧನೆ. ಅದರಲ್ಲಿ ಅಪರೋಕ್ಷಾತ್ ಪೂರ್ವ 40 ಕಲ್ಪಗಳ ಸಾಧನೆ, ಭಗವದ್ ಅಪರೋಕ್ಷ ನಂತರ 40 ಕಲ್ಪಗಳ ಸಾಧನೆ. ಅಬ್ದ ಎಂದರೆ ಬ್ರಹ್ಮದೇವರ 100 ವರ್ಷಗಳ ಅವಧಿ. ಅದರಲ್ಲಿ ಪಾದ ಎಂದರೆ ಕಾಲು ಭಾಗ, ಅಂದರೆ 25 ವರ್ಷಗಳು. ಈ 25 ವರ್ಷಗಳು ಹೋಗಿ ಉಳಿದ ಅವಧಿ 71 ವರ್ಷ. ಇದನ್ನೇ ಪಾದ ನ್ಯೂನ ಶತಾಬ್ದ ಎಂದಿದ್ದಾರೆ. 40 ಕಲ್ಪಗಳಲ್ಲಿ ಭಗವದ್ ಅಪರೋಕ್ಷ ಸಾಧನದ ಅವಧಿ ಸುಶ್ರಾವ್ಯ ಎಂಬ ಹೆಸರಿನಿಂದ ಪೂರ್ವಕಲ್ಪದ ವಾಯುದೇವರಲ್ಲಿ ಲಾತವ್ಯರಲ್ಲಿ 40 ದಿನ ಕಲ್ಪಗಳು ಶಿಷ್ಯತ್ವ ವಹಿಸಿ ಸಮಸ್ತ ಶಾಸ್ತ್ರಾಭ್ಯಾಸ ಮಾಡಿದರು. ನಂತರ 10 ದಿನ ಕಲ್ಪಗಳ ಕಾಲ ಉಗ್ರತಪ ಎಂಬ ಹೆಸರಿನಿಂದ ಲವಣ ಸಮುದ್ರದಲ್ಲಿ ಘೋರ ತಪಸ್ಸನ್ನು ಆಚರಿಸಿ ವರ್ತಮಾನದಲ್ಲಿ ರುದ್ರ ಪದವಿಯನ್ನು ಸಾಧಿಸಿದರು. ಪರಾರ್ಥವಾದ 40 ಕಲ್ಪಗಳಲ್ಲಿ 39 ಕಲ್ಪಗಳ ಅಂತ್ಯದಲ್ಲಿ 6-5 ನವ ಕಲ್ಪಾವಸಾನಕ್ಕೆ ರುದ್ರ ಪದವಿಯಲ್ಲಿದ್ದು ನಂತರ 40ನೆಯ ಕಲ್ಪದಲ್ಲಿ ಪಾರ್ವತಿ ಸಹಿತರಾಗಿ ಶೇಷ ಪದವಿಯನ್ನು ಹೊಂದಿ ಕಲ್ಪಾಂತರದಲ್ಲಿ ಮುಕ್ತರಾಗುವರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.